ಮಧ್ವಾಚಾರ್ಯರು ಬಹಳ ಚೆನ್ನಾಗಿ ಹೇಳುತ್ತಾರೆ, ಜಗತ್ತಿನಲ್ಲಿ ಭಾರೀ ದೊಡ್ಡ ಕಳ್ಳ ಅಂತಂದರೆ ಕೃಷ್ಣ ಅಂತ. ಯಾಕೆ ದೊಡ್ಡ ಕಳ್ಳ ಅಂತಂದರೆ ಅವನು ಕಳ್ಳತನ ಮಾಡ್ತಾನೆ. ಯಾವುದನ್ನು ಕಳ್ಳತನ ಮಾಡ್ತಾನೆ? ಪಾಪಗಳನ್ನು ಕದೀತಾನೆ. ಇವನು ಏನೆಲ್ಲ ಕೂಡಿಟ್ಟಿದ್ದಾನೆ, ಅದು ಈಗ ಕೂಡಿಟ್ಟದ್ದು ಮಾತ್ರ ಅಲ್ಲ, ಇವನ ಹೆಸರಿನಲ್ಲಿ ಈ ಜನ್ಮದಲ್ಲಿ ಮಾತ್ರ ಇರುವಂಥದ್ದಲ್ಲ, ಜನ್ಮಾಂತರಗಳಲ್ಲಿ ಇಲ್ಲಿಯ ತನಕ ಎಷ್ಟೆಲ್ಲ ಜನ್ಮಗಳಲ್ಲಿ ಬಂದಿದ್ದಾನೆ, ಎಲ್ಲ ಜನ್ಮಗಳಲ್ಲಿಯೂ ಏನೆಲ್ಲ ಸಂಪಾದನೆ ಮಾಡಿ ಕೂಡಿಟ್ಟಿದ್ದಾನೆ, ಎಲ್ಲವನ್ನೂ ಕದೀತಾನಂತೆ. ಇದು ಇಂತಹ ಶಕ್ತಿ ಅದು ಅವನಿಗಿದೆ. ಆದ್ದರಿಂದ ಉಳಿದ ಲೋಕದ ಕಳ್ಳರಿಗಿಂತ ಭಾರಿ ದೊಡ್ಡ ಕಳ್ಳ ಇವನು. ಪ್ರಸಿದ್ಧ ಚೋರ ಪ್ರಥಿತ ಪೃಥಿವ್ಯಾಂ. ಯಾಕೆ? ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಅನೇಕ ಜನ್ಮಗಳಿಂದ ಸಂಪಾದನೆ ಮಾಡಿದ, ಒಂದು ಜನ್ಮದಲ್ಲಿ ಒಂದು ಸ್ವಲ್ಪ ಸಂಪಾದನೆ ಮಾಡಿ ಕೂಡಿಟ್ಟಿರುವಂಥ ಹಣವನ್ನೇ ಈ ಕಳ್ಳ ಕದಿಯೋದಾದರೆ, ದೇವರು ಹಾಗಲ್ಲ, ಅನೇಕ ಜನ್ಮಗಳಲ್ಲಿ ಸಂಪಾದನೆ ಮಾಡಿದ ಪಾಪಗಳೇನಿವೆ ಆ ಎಲ್ಲ ಪಾಪಗಳನ್ನೂ ಕೂಡ ಒಂದು ಬಾರಿ ಹೆಸರು ಹೇಳಿದರೆ ಸಾಕು, ಬಂದು ಕದ್ಕೊಂಡು ಹೋಗಿಬಿಡುತ್ತಾನೆ. ಅಂತಹ ಮಹಾಕಳ್ಳ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರು ಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಅವರು ರಚನೆ ಮಾಡಿರುವ ರಾಘವೇಂದ್ರ ಸಹಸ್ರನಾಮದಲ್ಲಿ ನಾಮದ ಅರ್ಥಚಿಂತನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ.
ಓಂ ಚಿತ್ತಹರಾಯ ನಮಃ.
ಚಿತ್ತ ಅಂತಂದರೆ ಮನಸ್ಸು. ಮನಸ್ಸನ್ನು ಹರ, ಹರತಿ ಅಂದರೆ ಅಪಹರಿಸ್ತಾರೆ, ಕದೀತಾರೆ. ಮನಸ್ಸನ್ನು ಕದೀತಾರೆ. ಮನಸ್ಸನ್ನು ಕದಿಯೋದು ಅದು ರಾಯರ ಗುಣ ಅಂತ. ಕದಿಯೋದು ಅನ್ನೋದು ದೋಷ ಲೋಕದಲ್ಲಿ, ಆದರೆ ಮನಸ್ಸನ್ನು ಕದಿಯೋದು ಗುಣ. ಬೇರೆ ವಸ್ತುಗಳನ್ನು, ಇನ್ನೊಬ್ಬರ ಸಂಪತ್ತನ್ನು ಕದಿಯೋದು, ಬೆಳ್ಳಿಯನ್ನು ಬಂಗಾರವನ್ನು ದುಡ್ಡನ್ನು ಕದಿಯೋದು ದೋಷ. ಆದರೆ ಮನಸ್ಸನ್ನು ಕದಿಯೋದೇನಿದೆ ಅದು ದೊಡ್ಡ ಗುಣ. ಅದಕ್ಕೆ ದೇವರನ್ನು ಕೃಷ್ಣ ಕೃಷ್ಣ ಅಂತ ಕರೆಯೋದು. ದೇವರಿಗೆ ಕೃಷ್ಣ ಅಂತ ಹೆಸರು. ಯಾಕೆ ಕೃಷ್ಣ? ಕೃಷ್ಣ ಅನ್ನೋ ಶಬ್ದಕ್ಕೆ ಕಳ್ಳ ಅಂತ ಅರ್ಥ ಇದೆ. ಕರ್ಷತಿ ಇತಿ ಕೃಷ್ಣ, ಸೆಳೀತಾನೆ. ಏನನ್ನು ಸೆಳೀತಾನೆ? ಎಲ್ಲರ ಮನಸ್ಸನ್ನು ಸೆಳೀತಾನೆ. ಆದ್ದರಿಂದ ಅವನನ್ನು ಕೃಷ್ಣ ಅಂತ ಕರೀತಾ ಇದ್ದಾರೆ. ವಾದಿರಾಜರು ಬಹಳ ಚೆನ್ನಾಗಿ ಹೇಳುತ್ತಾರೆ, ಕೃಷ್ಣ ಅಂಬೆಗಾಲಿಡ್ತಾ ಇದ್ದಂತೆ. ಅಂಬೆಗಾಲ ಇಡ್ತಾ ಇರಬೇಕಾದ್ರೆ ಅಂಬೆಗಾಲು ಹೇಗೆ ಮಕ್ಕಳು ಇಡ್ತಾರೆ ಹೇಳಿ? ಅದು ಮೊಣಕಾಲನ್ನು ಕಾಲನ್ನು ಎಲ್ಲವನ್ನು ಕೂಡ ನೆಲಕ್ಕಿಟ್ಟು, ಕೈಯನ್ನು ನೆಲಕ್ಕಿಟ್ಟು ಈ ಕಾಲನ್ನು ಎಳ್ಕೊಂಡು ಹೋಗುವಂತಹದ್ದು. ಮೊಣಕಾಲಿನ ಜೊತೆಯಲ್ಲಿ ಕಾಲನ್ನು ಪೂರ್ತಿ ಎಳ್ಕೊಂಡು ಹೋಗೋದು. ಕೃಷ್ಣ ಕಾಲನ್ನು ಎಳಿತಾ ಇದ್ದಂತೆ, ಜೊತೆ ಜೊತೆಯಲ್ಲಿ ಎಲ್ಲ ಗೊಲ್ಲತಿಯರ ಮನಸ್ಸನ್ನೂ ಎಳಿತಾ ಇದ್ದಂತೆ, ಅವರ ನೋಟಗಳನ್ನು ಎಳಿತಾ ಇದ್ದಂತೆ. ಬಾಲಕೃಷ್ಣ ಹೀಗೆ ಅಂಬೆಗಾಲಿಟ್ಕೊಂಡು ಹೋಗ್ತಾ ಇದ್ದರೆ ಎಲ್ಲ ಕೃಷ್ಣನನ್ನೇ ನೋಡ್ತಾ ಇದ್ರಂತೆ. ಏನು ಚೆನ್ನಾಗಿದ್ದಾನೆ ಕೃಷ್ಣ, ಏನು ಚೆನ್ನಾಗಿದ್ದಾನೆ, ಏನು ಮುದ್ದು ಮುದ್ದಾಗಿದ್ದಾನೆ ಕೃಷ್ಣ, ಏನು ಮುದ್ದಾಗಿದ್ದಾನೆ ಅಂತ. ಹೀಗೆ ಎಲ್ಲರ ದೃಷ್ಟಿಯನ್ನು ಮನಸ್ಸನ್ನು ಸೆಳೀತಾ ಇದ್ದಾನೆ ಕೃಷ್ಣ. ಆದ್ದರಿಂದಲೇ ಅವನನ್ನು ಕೃಷ್ಣ ಕೃಷ್ಣ ಅಂತ ಕರೆಯೋದು. ಆ ಕೃಷ್ಣನ ನಾಮವನ್ನು ಹೊತ್ತವರು ರಾಯರಾಗಿದ್ದಾರೆ. ಕೃಷ್ಣನನ್ನು ಉಪಾಸನೆ ಮಾಡಿ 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 ಇವರೂ ಕೂಡ ಕೃಷ್ಣೋಪಾಸಕರಾಗಿರುವಂತಹ ರಾಯರು ಕೂಡ ಹಾಗೆ ಇದ್ದಾರೆ. ಅದಕ್ಕೋಸ್ಕರ ಅವರನ್ನು ಕೃಷ್ಣಾವಧೂತರು ಕರೀತಾರೆ. ಓಂ ಚಿತ್ತಹರಾಯ ನಮಃ ಓಂ ಎಂಬುದಾಗಿ ಹೇಳ್ತಾ ಇದ್ದಾರೆ. ಚಿತ್ತಹರ, ಮನಸ್ಸನ್ನು ಸೆಳೆಯುವವರು ಅಂತ. ರಾಯರನ್ನು ಸೆಳೆಯದೆ ರಾಯರ ಹತ್ರ ಯಾರ ಮನಸ್ಸು ಹೋಗೋದಿಲ್ಲ ಹೇಳಿ? ಎಲ್ಲರೂ ಕೂಡ ರಾಯರ ಚಿಂತನೆ ಮಾಡ್ತಾರೆ. ರಾಯರ ಚಿಂತನೆ ಮಾಡುವ ವಿಷಯದಲ್ಲಿ ಪಂಡಿತರು ಅಂತಿಲ್ಲ, ಪಾಮರರು ಅಂತಿಲ್ಲ. ಅಂದರೆ ಭಾರೀ ಪ್ರಜ್ಞಾವಂತರು, ವಿವೇಕಿಗಳು ಅವರು ಮಾತ್ರ ರಾಯರ ಚಿಂತನೆ ಮಾಡ್ತಾರೆ ಅಂತೇನಿಲ್ಲ. ಯಾರು ಜನಸಾಮಾನ್ಯರು ಅವರೂ ರಾಯರ ಚಿಂತನೆ ಮಾಡ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು ಅಂತ ವರ್ಣಗಳ ವ್ಯತ್ಯಾಸ ಇಲ್ಲ. ಎಲ್ಲ ವರ್ಣದವರು, ಎಲ್ಲ ಪಂಗಡದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದ ಜನರು ಎಲ್ಲರೂ ಕೂಡ ರಾಯರ ಸ್ಮರಣೆಯನ್ನು ಮಾಡ್ತಾರೆ. ರಾಯರು ಎಲ್ರಿಗೂ ಕೂಡ ಬೇಕು, ಎಲ್ಲ ಭಕ್ತರಿಗೂ ಕೂಡ ಬೇಕು. ಯಾವ ಜಾತಿ ಭೇದಗಳು ಇಲ್ಲದೇನೆ ಎಲ್ಲರೂ ಕೂಡ ರಾಯರ ಸ್ಮರಣೆಯನ್ನು ಮಾಡುತ್ತಾರೆ. ಅನೇಕ ಜನ ಮುಸಲ್ಮಾನರು ರಾಯರ ಭಕ್ತರಿದ್ದಾರೆ, ಕ್ರೈಸ್ತರು ರಾಯರ ಭಕ್ತರಿದ್ದಾರೆ. ಎಲ್ಲ ವರ್ಗದ ಜನರೂ ಕೂಡ, ಅನೇಕ ಧರ್ಮಗಳನ್ನು ಅವಲಂಬಿಸುವವರೂ ಕೂಡ ರಾಯರನ್ನು ಸ್ಮರಿಸ್ತಾರೆ, ರಾಯರ ಭಕ್ತಿಯನ್ನು ಮಾಡ್ತಾರೆ. ಯಾಕೆ ಅಂತಂದರೆ ರಾಯರಲ್ಲಿ ಅಂತಹ ಒಂದು ವಿಶಿಷ್ಟವಾದ ಗುಣ ಇದೆ, ಚಿತ್ತಹರ, ಮನಸ್ಸನ್ನು ಸೆಳೆಯುವವರು, ಮನಸ್ಸನ್ನು ಸೆಳೆಯುವಂತಹ ಗುಣ. ಯಾಕೆ ಅಂತಂದರೆ ರಾಯರಲ್ಲಿ ಅಂತಹ ಒಂದು ಶಕ್ತಿ ಇದೆ. ರಾಯರ ಸ್ಮರಣೆ ಮಾಡಿದಾಗ ಅಂತಹ ಒಂದು ಸ್ಫೂರ್ತಿ ಉಂಟಾಗತ್ತೆ, ನಮಗೆ ನೆಮ್ಮದಿ ಉಂಟಾಗತ್ತೆ, ನಮಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳು ಕೂಡ ಸಿಗ್ತಾ ಇವೆ. ಹೀಗಾಗಿ ರಾಯರು ಬೇಕು ಅಂತನ್ನೋ ಭಾವನೆ ಎಲ್ಲರಿಗೂ ಕೂಡ ಬರುತ್ತೆ. ಕೃಷ್ಣ ಅವನು ಕಳ್ಳ, ದೇವರನ್ನು ಕಳ್ಳ ಅಂತ ಹೇಳ್ತಾರೆ. ಯಾಕೆ ಕಳ್ಳ ಅಂತಂದರೆ ಮಧ್ವಾಚಾರ್ಯರು ಬಹಳ ಚೆನ್ನಾಗಿ ಹೇಳ್ತಾರೆ, ಜಗತ್ತಿನಲ್ಲಿ ಭಾರೀ ದೊಡ್ಡ ಕಳ್ಳ ಅಂತಂದರೆ ಕೃಷ್ಣ ಅಂತ. ಯಾಕೆ ದೊಡ್ಡ ಕಳ್ಳ ಅಂತಂದರೆ, ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ ಪ್ರಥಿತಃ ಪೃಥಿವ್ಯಾಂ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ಹರತ್ಯಶೇಷಂ ಸ್ಮೃತ ಮಾತ್ರ ಏವ.
ನಾರಾಯಣ ಅಂತ ಅವನು ದೊಡ್ಡ ಕಳ್ಳ. ಯಾರಾದರೂ ಮನೆಗೆ ಕಳ್ಳ ಬಂದಾಗ ಕಳ್ಳ ಕಳ್ಳ ಅಂತ ಹೇಳಿಬಿಟ್ರೆ ಕಳ್ಳ ನಿಲ್ಲೋದಿಲ್ಲ, ಓಡಿ ಹೋಗಿಬಿಡ್ತಾನೆ, ಹೆದರಿಕೊಂಡು ಓಡಿ ಹೋಗಿಬಿಡ್ತಾನೆ, ಕಳ್ಳ ಅಲ್ಲಿ ಇರೋದಿಲ್ಲ. ಆದರೆ ಈ ಕಳ್ಳ ಹಾಗಲ್ಲ. ಕಳ್ಳ ಕಳ್ಳ, ಕೃಷ್ಣ ಅಂತಂದರೆ ಕಳ್ಳ ಅಂತ ಅರ್ಥ. ಅವನು ಕಳ್ಳತನ ಮಾಡ್ತಾನೆ. ಯಾವುದನ್ನು ಕಳ್ಳತನ ಮಾಡ್ತಾನೆ? ಪಾಪಗಳನ್ನು ಕದೀತಾನೆ. ಕಳ್ಳ ಕಳ್ಳ ಅಂತ ಕೃಷ್ಣ ಕೃಷ್ಣ ಅಂತ ಹೇಳಿದರೆ ಸಾಕು, ಓಡಿ ಬರ್ತಾನೆ ಅಂತ. ಉಳಿದ ಕಳ್ಳನನ್ನು ಕಳ್ಳ ಅಂತ ಹೇಳಿದರೆ ಓಡಿ ಹೋಗ್ತಾನೆ. ಆದರೆ ಇವನು ಹಾಗಲ್ಲ, ಇವನು ಓಡಿ ಬರ್ತಾನೆ. ಇದು ಒಂದು ವ್ಯತ್ಯಾಸ. ಮತ್ತೊಂದು ವ್ಯತ್ಯಾಸ, ಆ ಕಳ್ಳನಿಗೆ ಕಣ್ಣು ಮುಂದೆ ಏನು ಇದೆ ಅಥವಾ ಕೈಗೆ ಸಿಗುವಂತೆ ಏನು ವಸ್ತು ಇದೆ ಅದನ್ನು ಮಾತ್ರ ಕದ್ದುಕೊಂಡು ಹೋಗ್ತಾನೆ. ಇವನು ಯಜಮಾನ ಬ್ಯಾಂಕಿನಲ್ಲಿ ಏನಿಟ್ಟಿದ್ದಾನೆ, ಬೇರೆ ಬೇರೆ ಲಾಕರ್ಗಳಲ್ಲಿ ಏನು ಇಟ್ಟಿದ್ದಾನೆ, ಅದನ್ನೆಲ್ಲ ಕದೀಲಿಕ್ಕೆ ಆಗತ್ತಾ? ಅದನ್ನು ಕದೀಲಿಕ್ಕೆ ಆಗೋದೇ ಇಲ್ಲ ಅವನಿಗೆ. ಆದರೆ ಈ ಕೃಷ್ಣ ಹಾಗಲ್ಲ. ಇವನು ಏನೆಲ್ಲ ಕೂಡಿಟ್ಟಿದ್ದಾನೆ, ಅದು ಈಗ ಕೂಡಿಟ್ಟದ್ದು ಮಾತ್ರ ಅಲ್ಲ, ಇವನ ಹೆಸರಿನಲ್ಲಿ ಈ ಜನ್ಮದಲ್ಲಿ ಮಾತ್ರ ಇರುವಂಥದ್ದಲ್ಲ, ಜನ್ಮಾಂತರಗಳಲ್ಲಿ ಇಲ್ಲಿಯ ತನಕ ಎಷ್ಟೆಲ್ಲ ಜನ್ಮಗಳಲ್ಲಿ ಬಂದಿದ್ದಾನೆ, ಎಲ್ಲ ಜನ್ಮಗಳಲ್ಲಿಯೂ ಏನೆಲ್ಲ ಸಂಪಾದನೆ ಮಾಡಿ ಕೂಡಿಟ್ಟಿದ್ದಾನೆ ಎಲ್ಲವನ್ನೂ ಕದೀತಾನಂತೆ. ಇದು ಇಂತಹ ಶಕ್ತಿ ಅದು ಅವನಿಗಿದೆ. ಆದ್ದರಿಂದ ಉಳಿದ ಲೋಕದ ಕಳ್ಳರಿಗಿಂತ ಭಾರಿ ದೊಡ್ಡ ಕಳ್ಳ ಇವನು. ಪ್ರಸಿದ್ಧ ಚೋರ ಪ್ರಥಿತ ಪೃಥಿವ್ಯಾಂ. ಯಾಕೆ? ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಅನೇಕ ಜನ್ಮಗಳಿಂದ ಸಂಪಾದನೆ ಮಾಡಿದ, ಒಂದು ಜನ್ಮದಲ್ಲಿ ಒಂದು ಸ್ವಲ್ಪ ಸಂಪಾದನೆ ಮಾಡಿ ಕೂಡಿಟ್ಟಿರುವಂಥ ಹಣವನ್ನೇ ಈ ಕಳ್ಳ ಕದಿಯೋದಾದರೆ, ದೇವರು ಹಾಗಲ್ಲ. ಅನೇಕ ಜನ್ಮಗಳಲ್ಲಿ ಸಂಪಾದನೆ ಮಾಡಿದ ಪಾಪಗಳೇನಿವೆ ಆ ಎಲ್ಲ ಪಾಪಗಳನ್ನೂ ಕೂಡ ಒಂದು ಬಾರಿ ಹೆಸರು ಹೇಳಿದರೆ ಸಾಕು, ಬಂದು ಕದ್ಕೊಂಡು ಹೋಗಿಬಿಡುತ್ತಾನೆ. ಅಂತಹ ಮಹಾಕಳ್ಳ ಶ್ರೀಕೃಷ್ಣ. ಆ ಕೃಷ್ಣನ ಉಪಾಸನೆ ಮಾಡಿ ಮಾಡಿ ಈ ರಾಯರು ಕೂಡ ಚಿತ್ತಹರ ಅಂದರೆ ಚಿತ್ತ ನಮ್ಮ ಮನಸ್ಸು, ನಮ್ಮ ಮನಸ್ಸಿನಲ್ಲಿ ಏನೆಲ್ಲ ದೋಷಗಳಿವೆ ಆ ದೋಷಗಳನ್ನೆಲ್ಲವನ್ನೂ ಕೂಡ ಅಪಹರಿಸಿ ಬಿಡುತ್ತಾರೆ, ಅದನ್ನೆಲ್ಲವನ್ನೂ ಕೂಡ ಅಪಹರಿಸ್ತಾರೆ. ಈ ಅಭಿಪ್ರಾಯದಿಂದ ಚಿತ್ತ ದೋಷ ಹರ ಅಂತನ್ನೋ ಅಭಿಪ್ರಾಯದಿಂದಲೂ ಕೂಡ ಚಿತ್ತಹರ ಅಂತನ್ನುವ ಶಬ್ದ ಬಂದಿದೆ. ಎರಡರ್ಥದಲ್ಲಿ ಚಿತ್ತಹರ ಅಂತನ್ನುವ ಶಬ್ದ. ಒಂದು ಅಭಿಪ್ರಾಯ ಚಿತ್ತಹರ ಅಂತಂದರೆ ಮನಸ್ಸನ್ನು ಸೆಳೀತಾರೆ, ನಮ್ಮ ಮನಸ್ಸು ರಾಯರ ಕಡೆಗೆ ಧಾವಿಸುತ್ತೆ. ಎಂತಹ ವ್ಯಕ್ತಿತ್ವ, ಇವರು ನಮಗೆ ಬೇಕು, ನಾವು ಇವರ ಭಕ್ತರಾಗಬೇಕು, ನಮ್ಮ ಮೇಲೆ ಇವರ ಕರುಣಾ ಕಟಾಕ್ಷ ಬೇಕು, ಬೀಳಬೇಕು, ಆವಾಗ ನಾವು ಸುಖವನ್ನು ಸಂತೋಷವನ್ನು ಹೊಂದುತ್ತೇವೆ ಅಂತನ್ನೋ ಭಾವನೆ ಎಲ್ಲರಿಗೂ ಕೂಡ ಬರುತ್ತೆ. ಹೀಗೆ ಎಲ್ಲರ ಮನಸ್ಸನ್ನು ಸೆಳೆಯುವವರು ರಾಯರು ಅಂತನ್ನುವ ಕಾರಣದಿಂದ ಚಿತ್ತಹರ ಅಂತ ಒಂದು.
ಇನ್ನೊಂದು ಚಿತ್ತ ಅಂದರೆ ಮನಸ್ಸು, ಮನಸ್ಸಿನಲ್ಲಿರುವ ದೋಷ ಅದನ್ನು ಅಪಹರಿಸ್ತಾರೆ ಅಂತನ್ನೋ ಅಭಿಪ್ರಾಯದಿಂದಲೂ ಕೂಡ, ಚಿತ್ತ ದೋಷಹರ ಅಂತನ್ನೋ ಅಭಿಪ್ರಾಯದಿಂದಲೂ ಕೂಡ ಮಧ್ಯಮ ಪದಲೋಪಿ ಸಮಾಸದ ದೃಷ್ಟಿಯಿಂದ ಚಿತ್ತಹರ ಅಂತನ್ನೋ ಶಬ್ದ ಬಂದಿದೆ. ಈ ಎರಡು ಅರ್ಥದಲ್ಲಿ ಚಿತ್ತಹರ ಅಂತನ್ನುವ ಶಬ್ದವನ್ನು ಕೃಷ್ಣಾವಧೂತರು ಬಳಸ್ತಾ ಇದ್ದಾರೆ. ಅಂತಹ ರಾಯರು ಅವರನ್ನು ಕೃಷ್ಣಾವಧೂತರು ವಂದಿಸ್ತಾರೆ. ಓಂ ಚಿತ್ತಹರಾಯ ನಮಃ ಓಂ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಅರ್ಥದ ಚಿಂತನೆಯನ್ನು ಸಮರ್ಪಿಸ್ತಾ ಮುಂದಿನ ಅರ್ಥ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀ ಗುರು ಮಧ್ವೇಶ ಅರ್ಪಣಮಸ್ತು.